ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪಂಚಮಿ ಸ್ಪೆಷಲಾಗಿ ಹೆಸರುಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಹೆಸರುಂಡಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳುವ. ಇದಕ್ಕೆ ಅನ್ನ ಹಾಕೋದು ಬೇಡ, ಬೆಲ್ಲ ತಿಕ್ಕಿ ಕಟ್ಟೋದು ಬೇಡ, ಏನು ಬೇಡ. ಬೆಲ್ಲ ಕರಗಿಸಿ ತಿಕ್ಕಿ ಕಟ್ಟಬೇಕಂತನೂ ಇಲ್ಲ. ಬೆಲ್ಲ ಸಾಧಾರಣವಾಗಿ ಮೆತ್ತ ಜಜ್ಕೊಂಡು ಕುಡಿಸ್ಕೊಂಡ್ಬಿಟ್ರೆ ಆಯಿತು. ಮಿಕ್ಸಿಗಿದ್ರೆ ಮಿಕ್ಸಿಗೂ ಹಾಕ್ಕೊಂಡ್ರೆ ಇನ್ನೂ ಸುಲಭ ಆಗ್ತದೆ. ತುಪ್ಪ ಹಾಕಿ ಸುಲಭವಾಗಿ ಕಟ್ಕೊಳ್ಬೋದು. ನೋಡಿ, ಹೆಸರು ನಾವು ಮುಂಚೆನೇ ಹುರಿದು ಗಿರಣಿಗೆ ಹಾಕಿಸ್ಕೊಂಡು ಹಿಟ್ಟು ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾನು ಹುರಿದು ಹಿಟ್ಟು ಹಾಕೋದು ತೋರಿಸ್ತಾ ಇಲ್ಲ. ಈ ಥರ ಹೆಸರು ಇರ್ತೈತಿ, ತಿಂಗಳ ಹೆಸರಿದು. ನೀವು ಜವಾರಿ ಹೆಸರಾದ್ರೂ ತೊಗೋಬೋದು, ತಿಂಗಳ ಹೆಸರಾದ್ರೂ ತೊಗೋಬೋದು, ಯಾವುದಾದ್ರೂ ಆಗ್ತದೆ. ನೋಡಿ, ಈ ಥರ ಬರ್ತದೆ. ಇದನ್ನು ದುಂಡಗೆ ಹುರ್ಕೊಂಡು ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬಂದು ಹೆಸರುಂಡಿ ಮಾಡ್ಕೊಬೋದು. ನಿಮ್ಮ ಮನೆಯಲ್ಲೇ ಸ್ವಲ್ಪ ಮಾಡ್ತೀವಿ ಅಂದ್ರೆ ಮನೆಯಲ್ಲೇನು ಹುರಿದು ಮಿಕ್ಸಿಗೆ ಹಾಕಿ ಜರಡಿ ಮಾಡಿಕೊಂಡು ತುಪ್ಪ ಹಾಕಿ ಉಂಡೆ ಮಾಡ್ಕೊಳ್ಬೋದು. ಇದು ಈ ಥರ ಹಿಟ್ಟಾಗುತ್ತೆ ಮಿಕ್ಸರ್ಗೆ ಹಾಕಿದ ಮೇಲೆ. ಇದನ್ನು ಸೈಡಿಗೆ ಇಟ್ಟು ಈಗ ನೋಡಿ ಹಿಟ್ಟು ಯಾವ ಥರ ಆಗಿದೆ. ಜರಡಿ ಮಾಡಿ ಇಟ್ಟಿದ್ದೀನಿ. ಈ ಕಪ್ಪಿಲೆ ಎರಡು ಕಪ್ನಷ್ಟು ಹಿಟ್ಟು ತೊಗೊಂಡಿನಿ ನೋಡಿರಿ. ಎರಡು ಕಪ್ನಷ್ಟು ಹಿಟ್ಟಿಗೆ ಒಂದೂವರೆ ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಒಂದು ಕಪ್ ಆದರೂ ಹಾಕ್ಕೊಳ್ಳಿ, ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾ ಇಲ್ಲಿ ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಈ ಕಪ್ಪಿಲೆ ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದೂವರೆ ಕಪ್ ಆದರೂ ಹಾಕ್ಕೊಬೋದು, ಎರಡು ಕಪ್ ಆದರೂ ಹಾಕ್ಕೊಬೋದು. ಎರಡು ಕಪ್ ಭಾಳ ಆಗ್ತದೆ. ಕರೆಕ್ಟ್ ಅಳತಿ ಅಂದರೆ ಒಂದು ಕಪ್ಪು, ಒಂದೂವರೆ ಕಪ್ಪು. ನಾನಿಲ್ಲಿ ಒಂದು ಕಪ್ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಮೆತ್ತಗೆ ಈ ಥರ ಗಂಟು ಇಲ್ಲದಾಗೆ ಗಂಟು ಇಲ್ಲದಾಗೆ ಜಜ್ಕೊಂಬಿಡ್ಬೇಕು. ಚೂರು ಗಂಟು ಇರಬಾರ್ದು, ಅಂದ್ರೆ ಉಂಡೆ ಚೆನ್ನಾಗಿ ಬರ್ತಾವೆ. ಜಜ್ಜಕ್ಕೆ ಆಗಲಿಲ್ಲ ಅಂದ್ರೆ ಒಂದೇಳೆ ತುರಿ ಮಣ್ಣು ತೊಗೊಂಡು ತುರ್ಕೊಳ್ಳಿ ನೀವು. ಮಿಕ್ಸರ್ಗೆ ಇಟ್ಟು ಈ ಥರ ಬೆಲ್ಲನ ಮಿಕ್ಸ್ ಮಾಡಿ ಮಿಕ್ಸರ್ಗೆ ಹಾಕ್ಕೊಂಡ್ರೂ ಕರೆಕ್ಟಾಗಿ ಹೊಂದ್ಬಿಡುತ್ತೆ. ನಾನಿಲ್ಲಿ ಹಾಗೆ ಜಜ್ಜಿ ತಿಕ್ಕಿಬಿಟ್ಟು ತುಪ್ಪ ಹಾಕಿ ತೋರಿಸ್ತಾ ಇದ್ದೀನಿ, ಮಿಕ್ಸರ್ಗೆ ಹಾಕ್ತಾಯಿಲ್ಲ ನೋಡಿರಿ. ಈ ರೀತಿ ಬೆಲ್ಲ ಹಾಕಿದ ಮೇಲೆ ಕೈಲಿ ಕಲಸ್ತಾನ ಹಿಂಗೆ ತಿಕ್ತಾನ ಕುಡಿಸ್ತಾನ ಹೋಗಬೇಕು. ಆಮೇಲೆ ತುಪ್ಪ ಹಾಕ್ಕೊಳ್ಬೇಕು. ಅದಕ್ಕೆ ಬೆಲ್ಲ ಸರಿಯಾಗಿ ಹಿಟ್ಟಿಗೆ ಹೊಂದ್ಕೊಂಡ್ಮೇಲೆ ತುಪ್ಪ ಹಾಕ್ಕೊಳ್ಬೇಕು. ಕಟ್ಲಿಕ್ಕೆ ಅಂದ್ರೆ ಸುಲಭ ಆಗ್ತದೆ. ನೀವು ಮುಂಚೆನೇ ತುಪ್ಪ ಹಾಕಿಬಿಟ್ರೆ ಬೆಲ್ಲ ಸರಿಯಾಗಿ ಕುಡ್ಕೊಳ್ಳೋದಿಲ್ಲ. ಕೈಲಿ ಹದಡ ಹಚ್ಚಿ ತಿಕ್ಕಬೇಕು. ಹಿಂಗೆ ಹದಡ ಹಚ್ಚಿ ನೀಟಾಗಿ ತಿಕ್ಕಿಬಿಟ್ರೆ ಬೇಗನೆ ಕುಡ್ಕೊಂಡ್ಬಿಡ್ತೈತಿ ಹಿಟ್ಟು ಬೆಲ್ಲ. ನೋಡಿ, ಈ ಥರ ಬೇಗನೆ ಕುಡ್ಕೊಂಡ್ಬಿಡ್ತೈತಿ. ನಿಮ್ಗೆ ಇದು ಆಗೋದಿಲ್ಲಪ್ಪ ಅಂದಾಗ ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ರೆ ಇನ್ನೂ ಸುಲಭ ಆಗ್ತದೆ. ಮಿಕ್ಸರ್ಗೆ ಹಾಕ್ಕೊಂಬಿಡಿ. ಜಾಸ್ತಿ ಕ್ವಾಂಟಿಟಿ ಮಾಡೋದಿತ್ತಂದ್ರೆ ಮಿಕ್ಸರ್ಗೆ ಹಾಕ್ಕೊಂಬಿಟ್ರೆ ಬೇಗನೆ ಆಕತಿ. ನೋಡಿರಿ, ತಿಕ್ಕಟ್ಟಿ ಆದಮೇಲೆ ಯಾವ ಥರ ಮೆತ್ತಗಾಗಿದೆ, ಈ ಥರ ಆಗಿದೆ. ನಾನು ಕಾಳು ಕಾಳು ತಿಕ್ಕಿ ಕಟ್ಟುವಾಗ ಕಾಳು ಕಾಳು ಬರತೈತಿ ಬೆಲ್ಲ. ಎಷ್ಟು ನಾವು ಮೆತ್ತ ಜಜ್ಜಿ ಕಂಡು ಹಾಕ್ಕೊಂಡ್ರು ಈ ಥರ ಕಾಳು ಬರ್ತೈತಿ. ಹಂಗಾಗಿ ಸಾನ್ಗಿ ಹಿಡ್ಕೊಂಡಿನಿ ನೋಡಿರಿ. ನೀವು ಈ ಥರ ಸಾನ್ಗಿ ಹಿಡ್ಕೊಂಬಿಡ್ರಿ. ಸಾನ್ಗಿ ಹಿಡ್ಕೊಂಬಿಟ್ರೆ ಸುಲಭ, ಏಟು ಕಣ್ಣು ಕಣ್ಣು ಉಳಿಯಲ್ಲ, ಸುಲಭವಾಗಿ ಕಟ್ಕೊಳ್ಬೋದು ಉಂಡಿನ. ನೋಡಿ, ಉಳ್ದಂಥ ಬೆಲ್ಲದ ಕಾಳು ಯಾವ ಥರ ಬಂದಿದೆ. ಇದನ್ನು ಸೈಡಿಗೆ ಎತ್ತಿಟ್ಟು ಮತ್ತು ಬೇರೆ ಅಡುಗೆಗೆ ಉಪಯೋಗಿಸ್ಬೋದು. ನೋಡಿ, ಇದು ಉಂಡೆ ಕಟ್ಟು ಹದ ಬಂದಿದೆ ಈಗ ತಿಕ್ಕಿ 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 ಕಟ್ಟಿ. ನೋಡಿ, ಈಗ ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದು ನೋಡಿರಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ಅರ್ಧ ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಹಿಡಿಸ್ತೈತೆ ನೋಡಿಕೊಂಡು ಅಷ್ಟಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ ತುಪ್ಪ. ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ ತಿಕ್ಕಿ ತಿಕ್ಕ ಒಂದು ಗುಡ್ಸ್ಕೊಂಡು ಆಮೇಲೆ ಮತ್ತೆ ಬೇಕಂದ್ರೆ ಮತ್ತೆ ಹಾಕ್ಕೊಳ್ಬೋದು. ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ ಇಲ್ಲಿ, ಒಂದು ಎರಡು ಕಪ್ ಹಿಟ್ಟಿಗೆ.
ಹದವಾಗಿ ಕೂಡಿಸ್ಕೊಳ್ಬೇಕು. ಬೆಲ್ಲ ಬೆಲ್ಲ ತುಪ್ಪ ಎಲ್ಲ ಹದವಾಗಿ ಎಲ್ಲದಕ್ಕೂ ಹೊಂದಬೇಕು. ಆ ರೀತಿ ಈ ಥರ ತಿಕ್ಕಿ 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 ಕಟ್ಟಿದ್ರಂದ್ರೆ ಉಂಡೆ ಬಾಯಲ್ಲಿಟ್ಟರೆ ಹಾಗೆ ಪೇಡ ಥರ ಕರಗಿ ಅಷ್ಟು ರುಚಿ ಆಗ್ತವೆ ಹೆಸರುಂಡೆ. ಒಂದು ಸಲ ಮಾಡಿದ್ರಿ ಅಂದ್ರೆ ನೀವು ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ರುಚಿ ಆಗ್ತಾವೆ. ನೋಡಿ, ಈ ಥರ ತಿಕ್ಕಿ ತಿಕ್ಕಿ ಕಟ್ಟಬೇಕು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇಲ್ಲೇ ಕಾಲು ಕಪ್ನಷ್ಟು ಹಾಕಿದ್ದೆ, ಈಗ ಮತ್ತೆ ಕಾಲು ಕಪ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ನಿಮ್ಮ ಇಚ್ಛೆ ಅನುಸು ಅನುಗುಣವಾಗಿ. ನೋಡಿರಿ, ಈಗ ಬರೋಬ್ಬರಿ ಉಂಡೆ ಕಟ್ಟು ಹದಕ್ಕೆ ಬಂದೈತಿ. ಈ ಹದ ಆದರೆ ಸಾಕು ನೋಡಿರಿ. ಯಾವ ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡಿನ ಕಟ್ಕೊಂಡ್ಬಿಡ್ಬೋದು. ತುಂಬ ಸುಲಭವಾಗಿ ಕಟ್ಬೋದು. ನೋಡಿರಿ, ಈ ಥರ ಒತ್ತಿ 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 ತುಂಬ ಚೆನ್ನಾಗಿ ಆಗ್ತವೆ ಹೆಸರು ಉಂಡೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಉಂಡೆ ಕಟ್ಟಿ ಈ ಥರ ಕೈಯಲ್ಲಿ ಸೇಪ್ ಕೊಟ್ರಿ ಅಂದ್ರೆ ಅಷ್ಟು ಚೆನ್ನಾಗಿ ಬರ್ತವೆ ಉಂಡೆ. ನೀವು ಒಂದು ತಿಂಗ್ಳಾಂಗಟ್ಲೆ ಇಟ್ಟರು ಹಾಳಾಗೋದಿಲ್ಲ. ತುಪ್ಪ ಹಾಕಿ ಕಟ್ಟಿರ್ತೀವಿ ನಾವು, ಇದಕ್ಕೆ ನೀರು ಏಟು ಉಪಯೋಗಿಸಿರಂಗಿಲ್ಲ. ಎಷ್ಟು ದಿನ ಇಟ್ಟರು ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತಾವೆ ಉಂಡೆ. ಟ್ರೈ ಮಾಡಿ ಒಂದು ಸಲ ಹೆಸರು ಉಂಡಿನ. ಪಂಚಮಿ ಹಬ್ಬ ಬಂತಂದ್ರೆ ಸ್ಪೆಷಲಾಗಿ ಮಾಡ್ಕೋಬೋದು, ಎಲ್ಲ ಹಬ್ಬಕ್ಕೂ ಮಾಡ್ಕೋಬೋದು. ಹೆಸರು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಯಾವ ಥರ ಬಂದಿದೆ ಉಂಡೆ, ತುಂಬ ಶೈನಿಂಗ್ ಆಗಿ ಬರ್ತೈತಿ. ನಾವು ತುಪ್ಪ ಹಾಕಿದಷ್ಟು ಇನ್ನೂ ಒಳ್ಳೆಯದ ರೀತಿಯಿಂದ ಕಟ್ಕೋಬೋದು. ನೋಡಿರಿ, ಹೆಸರುಂಡೆ ಎಲ್ಲ ಮಾಡಿ ಆಯಿತು. ಯಾವ ಥರ ಬಂದಿದೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ಪಂಚಮಿ ಹಬ್ಬಕ್ಕೆ ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.